ಇವ್ರು ಕೊಟ್ಟಿರ್ತಕ್ಕಂಥ ದಾಖಲೆಗಳು ಇಲ್ಲಿ ಇಲ್ಲಿ ಇಲ್ಲೇ ಒಂಥರ ಇದ್ದರೆ ಹೊರಗಡೆನೇ ಒಂಥರ ಇರ್ತವೆ. ಆ ನಿಯಮದ ಪ್ರಕಾರ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮೀಟಿಂಗು ಸದಸ್ಯರ ಹತ್ರ ಮೊದಲು ಸೈನ್ ಹಾಕಿಸ್ಬೇಕು.
ಹ್ಞೂ
ಆಮೇಲೆ ಇವ್ರು ಎನ್ ಒ ಸಿ ಯಾವ ಟೈಮಲ್ಲಿ ಕೊಡ್ತಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಾಗಲ್ಲ.
ಅದಿತ್ತು ಅಂತ ಹೇಳ್ತಾರೆ.
ಅದು ಇತ್ತು ಅಂತ ಹೇಳ್ತಾರೆ, ಸಭಾ ನಡವಳಿ ದಾಖಲಾಗಿದೆ. ಮತ್ತು ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ. ಕಡ್ತಾ ಇಲ್ಲ, ಪಂಚಾಯತಿ ಕೊಟ್ಟಿರ್ತಕ್ಕಂಥ ದಾಖಲೆ ಪಂಚಾಯತಿಲಿ ಇಲ್ಲ ಅಂತ ಆದಾಗ ಇದಕ್ಕೆ ಸಂಬಂಧಪಟ್ಟ ತನಿಖೆ ಆಗಬೇಕು ಅನ್ನುವಂಥದ್ದು.
ಇಲ್ಲಿಲ್ಲ, ಹ್ಞೂ
ಅದು ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಅದಕ್ಕೆ ಲೇಔಟ್ಗಳು ಎಲ್ಲಿ ಆಗಬೇಕು ಅನ್ನೋದು ಅಲ್ಲೇ ಆಗಬೇಕು ಅನ್ನೋ ನಿಯಮ ಇರುತ್ತೆ ಸರ್. ಈಗ ಎಸ್ ಎಚ್ ರಾಜ್ಯ ಹೆದ್ದಾರಿ, ರಾಜ್ಯ ಹೆದ್ದಾರಿಲಿ ಸಂಪರ್ಕ ರಸ್ತೆ ಜಾಸ್ತಿ ಇರ್ತದೆ. ಆ ಸಂಪರ್ಕ ರಸ್ತೆ ಜಾಸ್ತಿ ಇರ್ತದೆ. ಇಲ್ಲಿ ಹೆಚ್ಚು ಕಡಿಮೆ ಒಂಬತ್ತು ಮೀಟ್ರು ಮೂವತ್ತು ಅಡಿ ಅಗಲ ಇರ್ತದೆ.
ಅಣ್ಣ ಹೇಳಣ್ಣ, ಇಲ್ಲೇ ಒಂದು ಪಂಚಾಯತಿಲಿ ಬಂದೆ, ಇಲ್ಲಿ ಗ್ರಾಮ ಪಂಚಾಯತಿಲಿ ಬಂದೆ.
ಈಗ ಎಲ್ಲೋ ಒಂದು ಕಡೆ ಈಗ ಯಾವುದೋ ಒಂದು ಮೂಲೆಯಲ್ಲಿ ಕುಸ್ಕಿ ಇರುತ್ತಪ್ಪ, ಯಾರ್ದೋ ಒಂದು ಜಮೀನು ಕುಸ್ಕಿ ಇರ್ತದೆ.
ಶಿವಮೊಗ್ಗ.
ಆ ಕುಸ್ಕಿ ಜಮೀನನ್ನು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಆ ಭೂ ಪರಿವರ್ತನೆ ಸಂಬ ಭೂ ಪರಿವರ್ತನೆ ಸಂಬಂಧಪಟ್ಟಂಗೆ ಅರ್ಜಿ ಹಾಕಂತಾರೆ. ಅಲ್ಲಿ ಸಂಪರ್ಕ ರಸ್ತೆನೇ ಇರೋದಿಲ್ಲ. ಅಲ್ಲಿ ಸಾಮಾನ್ಯ ಜನ ಅಲ್ಲಿ ಮನೆ ಕಟ್ಕೊಂಡಿರ್ತಾರೆ, ಆ ಕಡೆ ಒಂದು ಕೇರಿ ಈ ಕಡೆ ಒಂದು ಕೇರಿ ಮನೆ ಕಟ್ಕೊಂಡಿರ್ತಾರೆ. ಅಲ್ಲಿ ರಸ್ತೆನೇ ಇರೋದಿಲ್ಲ. ಸಾಮಾನ್ಯ ಒಂದು ಹನ್ನೆರಡು ಅಡಿ, ಹದಿನಾಲ್ಕು ಅಡಿ, ಹದಿನೆಂಟು ಅಡಿ, ಇಪ್ಪತ್ತು ಅಡಿ ಒಳಗಡೆ ಒಳಗಡೆನೇ ರಸ್ತೆ ಇರ್ತದೆ.
ಯಾರಿಗೆ?
ಆ ರಸ್ತೆ ಅಲ್ಲಿ ಭೂವರ್ ಭೂ ಪರಿವರ್ತನೆ ಮಾಡ್ತಕ್ಕಂಥ ಜಾಗನೇ ಅಲ್ಲ ಅದು, ಅದಕ್ಕೆ ಸಂಬಂಧನೇ ಕೊಡಲ್ಲ.
ಹಾಂ, ಎಲ್ಲಿ? ಇಲ್ಲೇ ಹೇಳ್ತೀನಿ.
ಲೇಔಟ್ ಒಳಗಡೆ ಮೂವತ್ತಡಿ ಸಂಪರ್ಕ ರಸ್ತೆ ತೋರಿಸ್ತಾರೆ.
ಯಾರ್ದು? ಗ್ರಾಮ ಪಂಚಾಯತಿ?
ಇಲ್ಲಿ
ಹಾಂ ಹಾಂ ಸರಿ, ಹೇಳ್ತೀನಿ.
ಸಂಪರ್ಕ ರಸ್ತೆ ಅಲ್ಲಿ ಇರೋದೇ ಇಲ್ಲ. ಅಷ್ಟು ನಿಯಮದಲ್ಲಿ ಹೇಳ್ತಾರೆ.
ಹೇಳಣ್ಣ.
ನಿಯಮ ಏನು ಹೇಳುತ್ತೆ ಅಂತಂದರೆ ಸಂಪರ್ಕ ರಸ್ತೆ ಒಂಬತ್ತು ಮೀಟರ್ ರಸ್ತೆ ಇರಬೇಕು ಅಂತ ಹೇಳ್ತದೆ. ಆದರೆ ಸಂಪರ್ಕ ರಸ್ತೆ ಅಲ್ಲಿರಲ್ಲ. ಹನ್ನೆರಡು ಅಡಿನೋ ಹದಿನೆಂಟು ಅಡಿನೋ ಇಪ್ಪತ್ತು ಇಪ್ಪತ್ತೆರಡು ಇಷ್ಟಕ್ಕೆಲ್ಲವೂ ಇವರು ಮೂವತ್ತಡಿ ಕೊಟ್ಕೊಂತಾರೆ. ಆದರೆ ವಾಸ್ತವ ಅಲ್ಲಿ ಅಷ್ಟು ಅದಕ್ಕೆ ಸಂಬಂಧಪಟ್ಟ ರಸ್ತೆ ಆ ಅಳತೆ ಇರೋದಿಲ್ಲ. ಅಲ್ಲಿ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅವ್ರಿಗೆ ಬೇಕಾದಂಗೆ ಅವ್ರಿಗೆ ಬೇಕಾದಂಗೆ ಮೂವತ್ತಡಿ ಸಂಪರ್ಕ ರಸ್ತೆಯನ್ನು ಕೊಟ್ಕೊಂತಾರೆ.
ಅಲ್ಲ ಅಲ್ಲ, ಆ.
ಕೊಟ್ಕೊಂಡು ಭೂ ಪರಿವರ್ತನೆ ಆ ಫೈಲ್ ಮೂವ್ ಆಗಬೇಕಷ್ಟೇ. ಅಲ್ಲಿಂದ ಡಿ ಸಿ ಆಫೀಸ್ ಇರ್ಬೋದು, ನಾನು ಹೇಳೋದಿಷ್ಟೇ, ಎಲ್ಲ ಅಧಿಕಾರಿಗಳಿಗೂ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಅದು ನಗರಾಭಿವೃದ್ಧಿ ಇಲಾಖೆ ಇರ್ಬೋದು, ಆಮೇಲೆ ಬೆಂಗಳೂರು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಇರ್ಬೋದು, ಬೆಂಗಳೂರು ಅದಕ್ಕೊಂದು ಇಲಾಖೆ ಬೆಂಗಳೂರಿದೆ, ಎಲ್ಲವೂ ಸಹ ಕಡತಗಳು ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ ಹೋಗ್ತವೆ, ಅಲ್ಲಿಂದ ಮೂವ್ ಆಗ್ತವೆ. ಇವ್ರು ಕೊಟ್ಟಿರ್ತಕ್ಕಂಥ ದಾಖಲೆಗಳು ಇಲ್ಲಿ ಇಲ್ಲಿ ಇಲ್ಲೇ ಒಂಥರ ಇದ್ದರೆ ಹೊರಗಡೆನೇ ಒಂಥರ ಇರ್ತವೆ. ಆ ನಿಯಮದ ಪ್ರಕಾರ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಲೇಔಟು ಭೂ ಪರಿವರ್ತನೆ ನಿಯಮಕ್ಕೆ ಅದಕ್ಕೆ ಏನೇನು ಸಂಬಂಧಪಟ್ಟ ದಾಖಲಾತಿಗಳನ್ನು ಮಾಡಿಕೊಂಡು ಭೂ ಪರಿವರ್ತನೆಯನ್ನು ಮಾಡಿಕೊಂಡು ಲೇಔಟ್ ಅಭಿವೃದ್ಧಿ ಮಾಡೋಕ್ಕೆ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ.
ಅಂದರೆ ಸರ್ಕಾರದ ನಿಯಮದಂತೆ ಲೇಔಟ್ಗಳು ಇಲ್ಲ, ವಾಸ್ತವದಲ್ಲಿ ಬೇರೆ ಇದ್ದಾವೆ, ಕಡತ ಕಡತದಲ್ಲೇ ಬೇರೆ ಐತೆ ಅಂತ.
ಇಲ್ಲ, ವಾಸ್ತವದಲ್ಲೇ ಬೇರೆ, ಕಡತದಲ್ಲೇ ಬೇರೆ.
ಪಿ ಡಿ ಒ ಸಿಗ್ನೇಚರ್ ಏನಾದರೂ ದುರ್ಬಳಕೆ ಆಗಿದೆಯಾ?
ಸಿಗ್ನೇಚರು ಅದನ್ನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ ಸರ್. ಯಾಕೆ ಅಂತಂದರೆ ಅನುಮಾನ ಅನುಮಾನ ಯಾಕಂದರೆ ಪಂಚಾಯತಿ ಕಡತದಲ್ಲಿ ಇರಬೇಕಲ್ಲ, ಅದು ಹೊರಗಡೆ ಸಿಗ್ತವೆ ಅಂತ ಆದಾಗ ಅನುಮಾನಕ್ಕೆ ಈಡಾಗ್ತದೆ. ಅದು ಸಹಿಯನ್ನು ಸಹ ತನಿಖೆ ಆಗಬೇಕಾಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಇದೆ. ಯಾಕೆ ಅಂತಂದರೆ ಇಲ್ಲಿ ಇರಬೇಕಲ್ಲ, ಇಲ್ಲಿ ಒಂದು ಅಭ್ಯಂತರ ಇರುವುದಿಲ್ಲ ಅಂತ ಒಂದು ಎನ್ ಒ ಸಿ ಕೊಡ್ತಾರೆ. ಒಂದೇ ದಿನ ಮೂವತ್ತಡಿ ರಸ್ತೆ ಇರ್ತಕ್ಕಂಥ ಎನ್ ಒ ಸಿಯನ್ನು ಇಲ್ಲಿ ಇಲ್ಲ ಅಂತಾದಾಗ, ಕಡತದಲ್ಲಿ ಇಲ್ಲ ಅಂತಾದಾಗ, ಹೊರಗಡೆ ಇಲಾಖೆಯಲ್ಲಿ ಸಿಗ್ತದ ಅಂತಾದಾಗ ಸಹಜವಾಗಿ ಅನುಮಾನ ಹುಟ್ಟುತ್ತೆ ನಮಗೆ.
ಹಾಂ ಹಾಂ
ಅದ್ರ ಬಗ್ಗೆ ಸೈನಿನ ಬಗ್ಗೆ ತನಿಖೆ ಆಗಬೇಕು ಅನ್ನುವಂಥದ್ದು ಸಹ ನನ್ನ ಅಭಿಪ್ರಾಯ ಇದೆ ಸರ್.
ಹ್ಞೂ
ಇತರ ವಿಷಯಗಳಂದರೆ ಯಾವುದಾದ್ರು ಒಂದು ವಿಷಯ ವಿಷಯದಲ್ಲಿ ಅದನ್ನು ಸಭಾ ನಡುವಳಿ ಗ್ಯಾಪ್ ಇಟ್ಕೊಂಡು ಅದನ್ನು ಬರೀತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ.
ನೀವು ಎರಡನೇ ಬಾರಿನ ಮೂರನೇ ಬಾರಿನ ಪಂಚಾಯತಿ ಸದಸ್ಯರು?
ಎರಡನೇದು
ಎರಡನೇ ಬಾರಿ ಪಂಚಾಯತ್ ಸದಸ್ಯರಾಗಿ ಅನುಭವ ಇರೋರು ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ನೀವು ಖಂಡಿಸ್ಬೋದಿತ್ತಲ್ಲ ಆವಾಗಲೇ.
ಹ್ಞೂ ಯಾವಾಗ
ಪಂಚಾಯತಿ ಸಾಮಾನ್ಯ ಸಭೆಯಲ್ಲೇ ತಾವು ನಿರ್ಣಯದಲ್ಲಿ ಖಂಡಿಸಿ ನಿರ್ಣಯಕ್ಕೆ ಬರ್ಸ್ಬೇಕಾಯ್ತು ಏನ್ರಿ?
ನಮಗೆ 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 ಗೊತ್ತಿಲ್ಲದೇನೆ ಸರ್, ನಮಗೆ ಗೊತ್ತಿಲ್ಲದೇನೆ ಎನ್ ಒ ಸಿಗಳನ್ನು ಕೊಡಬೇಕಾದ್ರೆ ಸಭೆ ಗಮನಕ್ಕೆ ಕೆಲವೊಂದುಗಳು ಮೀಟಿಂಗಲ್ಲಿ ಇಡೋದೇ ಇಲ್ಲ, ಇಡ್ತಾರೆ, ಅವ್ರಿಗೆ
ಅಲ್ಲ, ಈಗ ಬರ್ತೀಯಾರೆ.
ನೋಡೋಣ ಅಂತಾರೆ.
ಬೇಕಾದಂಗೆ ಕೊಡ್ತಾರೆ.
ನೋಡಿ ಇಡ್ತಾರೆ.
ಇದು ಎಲ್ಲ ಲೇಔಟ್ಗಳಲ್ಲೂ ಎನ್ ಒ ಸಿಯನ್ನು
ಹ್ಞೂ ಹ್ಞೂ
ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಅವ್ರಿಗೆ ಬೇಕಾದಂಗಪ್ಪ, ನಾನು ಅದೇ ಹೇಳಿದ್ನಲ್ಲ ಈಗ, ಅವ್ರಿಗೆ ಬೇಕಾದಂಗೆ ಕೊಡ್ತಾರೆ.
ಹ್ಞೂ ಹಾಂ
ಈಗ ನಿಮ್ಮ ಲೇಔಟ್ ಮಾಫಿಯಾದವ್ರ ಜೊತೆ ನಮ್ಮ ಗ್ರಾಮ ಪಂಚಾಯತಿ ಕೈ ಜೋಡಿಸಿದೆ ಅಂತ ನೀವು ಹೇಳ್ತೀರಾ?
ಆಡಳಿತ
ಸರ್.
ಲೇಔಟ್ ಮಾಫಿಯಾದವ್ರ ಜೊತೆ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಕೈ ಜೋಡಿಸಿದೆ ಅಂತೇಳಿ ನಿಮ್ಮ ಆರೋಪ.
ಹಾಂ, ಗ್ರಾಮ ಪಂಚಾಯತಿ ಆಡಳಿತ ಕೈ ಜೋಡಿಸಿದರೆ ಒಂದು ಭಾಗ, ಆದರೆ ಮಧ್ಯವರ್ತಿಗಳು ಇದರಲ್ಲಿ ಇದ್ದಾರೆ.
ಅವರು ಯಾರು?
ಅದರಲ್ಲಿ ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಮಧ್ಯವರ್ತಿಗಳಿದ್ದಾರೆ,
ಕೆಲವು ಸದಸ್ಯರು ಇದ್ದಾರೆ ಅಂತ ನಿಮ್ಮದು ಅಭಿಪ್ರಾಯ?
ಇರ್ಬೋದು, ಇದ್ದಾರೆ.
ಸದಸ್ಯರಿದ್ದೀರಿ, ಒಂದು ನಿರಾಪೇಕ್ಷಣಾ ಪತ್ರ ಕೊಡೋ ಸಂದರ್ಭದಲ್ಲಿ ಅದನ್ನು ದಾಖಲು ಮಾಡಿಕೊಂಡು ಮೀಟಿಂಗಿಗಿಟ್ಟು ಪ್ರೊಸೀಡಿಂಗ್ಸ್ ನಂತರ ನೀವು ಕೊಡ್ತೀರಿ.
ಹ್ಞೂ ಹ್ಞೂ ಆದರೆ ಸರ್, ಮೀಟ್ ಮೀಟಿಂಗಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಮೀಟಿಂಗು ಸದಸ್ಯರ ಹತ್ರ ಮೊದಲು ಸೈನ್ ಹಾಕಿಸ್ಬೇಕು,
ಹ್ಞೂ
ಆಮೇಲೆ ನೀವು ಎನ್ ಒ ಸಿ ಯಾವ ಟೈಮಲ್ಲಿ ಕೊಡ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗಲ್ಲ.
ಅದಿತ್ತು ಅಂತ ಹೇಳ್ತಾರೆ.
ಅದು ಇತ್ತು ಅಂತ ಹೇಳ್ತಾರೆ, ಸಭಾ ನಡುವಳಿ ದಾಖಲಾಗಿದೆ.
ಫಸ್ಟಿಗೆ ಸಿಗ್ನೇಚರ್ ಹಾಕ್ಸ್ಕೊಂತಾರಾ?
ಹಾಂ, ಇತರೆ ವಿಷಯಗಳು ಅಂತ
ಹೌದು, ಇತರೆ ವಿಷಯಗಳಂದ್ರೆ ಯಾವುದೋ ಒಂದು ವಿಷಯ ವಿಷಯದಲ್ಲಿ ಅದನ್ನು ಸಭಾ ನಡುವಳಿ ಗ್ಯಾಪ್ ಇಟ್ಕೊಂಡು ಅದನ್ನು ಬರೀತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಮುನ್ನೂರ ಅರವತ್ತೊಂದು ಬಾರು ಎರಡರಲ್ಲಿ ಒಂದು ಎನ್ ಒ ಸಿಯನ್ನು ಭೂ ಪರಿವರ್ತನೆಗೆ ಸಂಬಂಧಪಟ್ಟಂಗೆ ಅರ್ಜಿ ಸಲ್ಲಿಸ್ತಾರೆ.
ಅರ್ಜಿ ಸಲ್ಲಿಸ್ತಾರೆ. ಯಾರ ಮುಖಾಂತರ? ದಲ್ಲಾಳಿ ಇದ್ದಾರೆ ಅದ್ರಾಗೆ, ಯಾರೋ ಅವ್ರ ಪರವಾಗಿದ್ದಾರೆ.
ಡೆವಲಪರ್ಸ್ ಡೆವಲಪರ್ಸ್ ಯಾರು ಅದಕ್ಕೆ?
ಡೆವಲಪರ್ಸ್ ಅವರು ಅವರೇ ಹಾಕ್ತಾರೆ ಅರ್ಜಿ ಅರ್ಜಿ ಎನ್ ಒ ಸಿ ಅವರೇ ಹಾಕ್ತಾರೆ,
ಹಾಂ, ಫಸ್ಟ್ ಅರ್ಜಿ ಅವ್ರು ಹಾಕ್ದಂಗೆ. ಹಾಂ, ಹಾಕ್ದಂಗೆ ಅರ್ಜಿ ಮಾಡ್ತಾರೆ ಇಲ್ಲಿ.
ಅವರೇ ಅವರೇ ಹಾಂ.
ಅರ್ಜಿ ಮಾಡ್ತಾರೆ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಎನ್ ಒ ಸಿಯನ್ನು ಕೊಡ್ತಾರೆ.
ಹ್ಞೂ
ಇಪ್ಪತ್ತೆರಡು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಒಂದು ಎನ್ ಒ ಸಿಯನ್ನು ಕೊಡ್ತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗೌಟೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದು ಬಾರ್ ಎರಡರಲ್ಲಿ ಒಂದು ಎಕರೆ ಒಂಬತ್ತು
ಹ್ಞೂ ಹೇಳು.
ಇಲ್ಲ ವಿಡಿಯೋ ಹಾಕಿಲ್ಲ, ವಿಡಿಯೋ ಹಾಕಿಲ್ಲ.
ಗುಂಟೆಗೆ ಭೂಪ್ರದೇಶ ಖತೀಜಾಬಿ ಕೋಮ್ ಲೇಟ್ ಕಾಸಿಂ ಸಾಬ್ರವರದ್ದಾಗಿದ್ದು, ಸದರಿ ಜಮೀನಿಗೆ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆಗೊಳಿಸಲು ಭೂ ಪರಿವರ್ತನೆ ನಿಯಮಗಳನ್ವಯ ಭೂ ಪರಿವರ್ತನೆಗೊಳಿಸಲು ಗ್ರಾಮ ಪಂಚಾಯತಿಯಿಂದ ಯಾವುದೇ ಅಭ್ಯಂತರ ಇರುವುದಿಲ್ಲ ಅಂತ ಒಂದು ಎನ್ ಒ ಸಿಯನ್ನು ಕೊಡ್ತಾರೆ.
ಹಾಂ, ಅದೈತೆ ಇದ್ರಾಗ ಗ್ರಾಮ
ಐತೆ ಐತೆ.
ಇದು ಇದೇ ಡೇಟಿಗೆ ಮತ್ತೊಂದು ಎನ್ ಒ ಸಿಯನ್ನು ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಇದೇ ಡೇಟ್ಗೆ ಇಪ್ಪತ್ತ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಡ್ತಾರೆ. ನಿಮಗೆ ದಾಖಲೆಯನ್ನು ಕೊಡ್ತೀನಿ.
ಹಾಂ ಹಾಂ
ಯಾರು ಯಾರು
ಇದೇ ಡೇಟಿಗೆ ಮತ್ತೊಂದು ಎನ್ ಒ ಸಿಯನ್ನು ಏನಂತ ಕೊಡ್ತಾರೆ ಅಂತ ಅಂದರೆ,
ಹಾಂ,
ಹೊಸನಗರ ತಾಲೂಕು ಕೆರಳಿ ಹೋಬಳಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೌಟೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದು ಬಾರ್ ಎರಡರಲ್ಲಿ
ನಾನು ಅಡ್ಮಿನ್ ಇದ್ದೀನಿ ಅದರಲ್ಲಿ, ನಾನು ನೋಡಲ್ಲ, ನಾನು ನೋಡಲ್ಲ.
ಒಂದು ಎಕರೆ ಒಂಬತ್ತು ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ಶ್ರೀಮತಿ ಖತೀಜಾಬಿ ಕೋಮ್ ಲೇಟ್ ಕಾಸಿಂ ಸಾಬ್ರವರದ್ದಾಗಿದ್ದು, ಸದರಿ ಜಮೀನಿಗೆ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆ ನಿಯಮಗಳನ್ವಯ ಭೂ ಪರಿವರ್ತನೆಗೊಳಿಸಲು ಗ್ರಾಮ ಪಂಚಾಯತಿ ಒಂದು ಯಾವುದೇ ಅಭ್ಯಂತರ ಇಲ್ಲವೆಂದು ನಿರೀಕ್ಷೇಪಣಾ ಪತ್ರ ನೀಡಿದೆ ಹಾಗೂ ಸದರಿ ಜಮೀನಿಗೆ ಮೂವತ್ತು ಅಡಿ ಸಂಪರ್ಕ ರಸ್ತೆ ಇರುತ್ತದೆ ಅಂತ ಇದೇ ಡೇಟಿಗೆ ಮತ್ತೊಂದು ಎನ್ ಒ ಸಿಯನ್ನು ಕೊಡ್ತಾರೆ.
ಅಡ್ಮಿನ್ ಇದೆ. ಈಗ ಅದೇ ಅದು ನಿಮ್ಮ ಪ್ರಾಬ್ಲಮ್ ಅಂತ ಈಗ ಡೆವಲಪರ್ ಇದ್ದಾರೆ, ಅವ್ರ ಸ್ಕ್ರೀನ್ಶಾಟ್ ಕಳಿಸಿ, ನಾನು ರಿಮೂವ್ ಮಾಡ್ತೇನೆ. ಅವನು ಓಕೆ.
ಹ್ಞೂ
ಆದರೆ ಇಲ್ಲಿ ಮೊದಲನೇ ನಿಯಮ ಉಲ್ಲಂಘನೆ ಎಲ್ಲಾಗಿದೆ ಅಂತಂದರೆ, ಈ ಪಂಚಾಯತಿ ವ್ಯಾಪ್ತಿಲಿ ಕಡತ ಇರೋದಿಲ್ಲ. ಅದಕ್ಕೆ ಸ್ಥಳ ಪರಿಶೀಲನೆ ವರದಿಯನ್ನು ಮಾಡಿದರೆ ಅದು ಹಿಂಬರವನ್ನು ಸಹ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದೀನಿ.
ಈ ತನಕ ಇಲ್ಲ,
ಹಾಂ, ಈ ದಾಖಲೆ ಪಂಚಾಯತಿ ಕಡತದಲ್ಲಿಲ್ಲ ಅನ್ನುವಂಥದ್ದು ನನ್ನ ಮೊದಲನೇ ನಿಯಮ ಉಲ್ಲಂಘನೆ. ಮಾಹಿತಿ ಹಕ್ಕಂತ ಆದರೆ ಇಲ್ಲಿ ಕಡತ ಇಲ್ಲ, ಪಂಚಾಯತಿ ಕೊಟ್ಟಿರ್ತಕ್ಕಂಥ ದಾಖಲೆ ಪಂಚಾಯತಿಲಿ ಇಲ್ಲ ಅಂತ ಆದಾಗ ಇದಕ್ಕೆ ಸಂಬಂಧಪಟ್ಟ ತನಿಖೆ ಆಗಬೇಕು ಅನ್ನುವಂಥದ್ದು, ಉನ್ನತ ಮಟ್ಟದ ತನಿಖೆ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ, ನನ್ನ ವಾದ.
ಇಲ್ಲಿಲ್ಲ. ಹ್ಞೂ ನಿಮ್ದು ನಿಮ್ದು ವಾದ.